P S I Raghu ಪಾತ್ರದಲ್ಲಿ
ಕಾಂಚನ, ಎದುರುಬೇಡ ಕಾಂಚನ. ಈ ಈ ಕಾಂಚನ, ಎದುರುಬೇಡ ಕಾಂಚನ. ಬೇಡ ಬೇಡ ಅನ್ನೋ ಮಾಸ್ಟರ್ ಕಾಂಚನ. ಈ ಕಲಿಗಾಲ ನಿಂತಿರೋ ಎರಡು ಅಕ್ಷರ ಮೇಲೆ ಕಾಂಚನ, ಹಣೆ ಸಂಪಾದನೆ ಮಾಡಕ್ ಬಂದಿರೋ ಕಾಂಚನ. ನಾವಿಬ್ರು ಸುಖವಾಗಿ ಸಂತೋಷ ಸಂತೋಷ ಇರೋ ಕಾಂಚನ. ಇನ್ ಬರ್ತೀನಿ ಕಾಂಚನ ನಾನು. ಬಾ ಕಾಂಚನ, ರಾಜ ಅಂತೆ ಬಾಳೋಣ ನಾವು.
ಮಹೇಶ ಶಿವಣ್ಣನ ಪಾತ್ರದಲ್ಲಿ
ನೋಡಿದೆ ಅಪ್ಪಾಜಿ, ಅಣ್ಣನ ಅರಮನೆ ಅಪ್ಪಣೆ ಕೇಳಿ ಅಣ್ಣನ ಅರಮನೆಲಿರೋ ಊರಿಗೆ ಕೇಳ್ಕೊಂಡ್ ಬರ್ತಿದ್ ಪೊಲೀಸರು. ಆದ್ರೆ ಇಂದು ರಾಜಾರೋಷವಾಗಿ ಓಡಾಡ್ತಿದ್ದಾರೆ ಅಪ್ಪಾಜಿ. ಸೌಂದರ್ಯ, ನೀನಿದೀಯಾ ಸೌಂದರ್ಯ? ನಿನ್ನನ್ನ ನೋಡ್ಬೇಕು ಅಂತ ನನ್ನ ಮನಸ್ಸು ಕಾತರಿಸ್ತಾ ಇದೆ. ಸೌಂದರ್ಯ, ಸೌಂದರ್ಯ,
ಸೌಂದರ್ಯ.
ನೀನು ಅಂದ್ರೆ ನನಗೆ ಪಂಚಪ್ರಾಣ. ನೀನಿಲ್ದೆ ಈ ಪ್ರಪಂಚನೇ ಇಲ್ಲ. ಎಲ್ಲರಿಗಿಂತ ನೀನೇ ಹೆಚ್ಚು ಕಾಂಚನ. ಏನ? ಈ ನಿನ್ನ ಮೊದಲ ಮುಖ ನೋಡ್ತಾ ಇದ್ರೆ, ಮುದ್ದು ಮುಖ ನೋಡ್ತಾ ಇದ್ರೆ ಇನ್ನು ನೋಡ್ತಾನೆ ಇರ್ಬೇಕು ಅನ್ಸುತ್ತೆ Kanchana. I love you Kanchana, I love you.
Ganga
ನಾನ್ ಸಿಕ್ಕಿನಪ್ಪ ಮಗನೇ ಗಾಡಿ, ನಿನ್ನ ಸಲುವಾಗಿ ಚಿಂತೆ ಮಾಡಿ ನೀ ಬಿಡ್ಬೇಡ ದಾಡಿ. ಚೆನ್ನಿ ಚೆನ್ನಿ ಮನ.
ರಾಜ ನಾನೇ ರಾಜ, ನಾನೇ ರಾಜ. ಕಾಳೆ ನಾಯಕ ಮನ ಮೂರ್ಖ ಕಾಳ ನಾಯಕ ರಾಜನ ಪಾತ್ರದಲ್ಲಿ ನರಸಿಂಹ.
ನಾನು ಕುಖ್ಯಾತ ಕಳ್ಳ ರೂಪಾಯಿ ರಾಜ. ನಾನು ಎದ್ದರೆ ಕಿಡಿ, ಕೈ ಇಟ್ಟರೆ ಜ್ವಾಲೆ, ಆ ಜ್ವಾಲೆಗೆ ಈ ರಾಜ.
ಇನ್ನೊಂದು ಹೆಸರ.
ಹೋಯ್ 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 ಹೋಯ್.
ಕಳ್ಳತನ ಮಾಡಿ ಬದುಕದಿದ್ದ ನನ್ನ ತಂದೆ ತಾಯಿಯನ್ನ ಊರಿಂದ ಹೊರಗಡೆ ಹಾಕಿ ಊರಿನಿಂದ ಹೊರಗಡೆ ಹಾಕಿ ಅನಾಥನಾಗಿ ಮಾಡಿದ ಆ ಶಿವಣ್ಣನ ತಂದೆ ಮೇಲೆ ಸೇಡು ತೀರ್ಸ್ಕೋಬೇಕಾದ್ರೆ ಆ ಶಿವಣ್ಣನ ಮನತನನ್ನ ಮುರಿಲೇಬೇಕು.
ಉತ್ತರ ಕರ್ನಾಟಕದ ಹುಲಿ ಬಂತು ಮೈಸೂರಿನಲ್ಲಿ ದುಷ್ಟರನ್ನ ಚೆಂಡಾಡೋದಕ್ಕೆ. ಅರ್ಜುನ್ ಖಾತೆ ನಾಯಕನ ಪಾತ್ರದಲ್ಲಿ ಮೋಹನ.
ಈ ದ್ರೋಹ ವಂಚನೆ ಕಂಡು ಈ ವ್ಯಕ್ತಿಯು ಹುಟ್ಟಿಹನು, ಮತ್ತೇರಿ ಕೊಬ್ಬಿದ ಜನರ ಸುಕ್ಕೆಲ್ಲ ಮುರಿಯುವನು. ದ್ವೇಷದ ರೋಷದ ಸದ್ದಡಗಿಸುವ ಯಮನು.
ಉಪಕಳ ನಾಯಕ ಗರುಡ ಬಾ. ಗಜೇಂದ್ರ ಖಳನಾಯಕನ ಪಾತ್ರದಲ್ಲಿ ಶಿವ ಕುಮಾರ್. ಗರುಡ ಗರುಡ ಬಾ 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 ಬಾ. Go, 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 go.
ನನ್ನನ್ನ ನೆನೆಸ್ಕೊಂಡ್ರೆ ತಾನಾಗೆ ಮಕ್ಕಳಾಗುತ್ತೆ. ಹೀಗಿರುವಾಗ ಇವನು ಗಜೇಂದ್ರ ಇಟ್ಟರೆ ವರ. ನಿಧಾನವಾಗಿ ಕತ್ತರಿಸಿ ನಿನ್ನ ಸೊಕ್ಕಿನ ಬಾಲ.
ಬಾ ಬಾ
ಇವನು ಗಜೇಂದ್ರ ಎದುರಾದ್ರೆ ಅಲ್ಲ ಸ್ಮಶಾನ.
ಮಟಾಸ್ ಮಚ್ ಚಿತ್ರದಲ್ಲಿ ಶಿವಪ್ಪ.
ನಾಯಿ ಗುಡ್ತವ ನನ್ ಚಡ್ಡಿ ನೋಡ್ಬೇಕಂತವ, ನಮ್ ನೋಡ್ಬೇಕಂತ ಗೊತ್ತಿಲ್ಲಪ್ಪ. ಕೈ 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 ಚಡ್ಡಿ ಗುಡ್ತ ನನ್ ಮಗ ಮಗ.
ಅರೆ ಅಲ್ಲ ರೈಮದುಲ್ಲಾ.
ಅರೆ ಅಲ್ಲ ರಹಮತುಲ್ಲಾ
ಕಾಸಿಂ ಪಾತ್ರದಲ್ಲಿ ಲೋಕೇಶ್.
ನಮ್ದು ಚಡಿ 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 ಒಳಗೆ ಮಾಡ್ತಾ ಮಾಡ್ತಾ ನಮ್ದು ಹೆಸರೇ ಮರ್ತೋಗ್ಬಿಟ್ಟೈತೆ.
ಅರೆ ಅರೆ ಅರೆ
ಏಕೆ ಅಂತೀರಾ? ನಮ್ದು ಹೆಸರು ರಹಮತುಲ್ಲಾ ಖಾನ್ ಅಂತ. ಅರೆ ಅಲ್ಲ, ನಮ್ದು ಸಿಕ್ಕಾಪಟ್ಟೆ ಉದ್ದಗೆ ಐತೆ ನೋಡಿ ಹೆಸರು ಸ್ವಾಮಿ. ಅಮೇರಿಕಾ ಅಂತ ದೇಶ ಇತ್ತು, ನೀವೆಲ್ಲ ನೋಡೇ ಇರ್ತೀರಾ. ಅದೇ ಮ್ಯಾಪ್ನಲ್ಲಿ ಬರ್ತೀನಿ ಸಾರ್.
ಮಹೇಶ
ತುಳಿಸಿದೆ ಈ ನಿನ್ನ ಪ್ರೇಮ ಸೆಳೆದು ನನ್ನನು.
ನಾಯಕ ಮಠಸ್ಮನನ ಪಾತ್ರದಲ್ಲಿ ಮನು.
ಈ ಮಠಾಸ್ಮನು ಬಂದ್ರೆ ಎಲ್ಲ ದೋಳ್ ಎಲ್ಲ ಸವಾಸ ಸರಿ ಇಲ್ಲ. ನನ್ನ ಎದುರಾಕಂದ್ರೆ ಉಳ್ದವ್ರು ಯಾರು ಇಲ್ಲ. ಬರ್ತೀನಿ.
ಈಗ ನಿಮ್ಮ ನಮ್ಮ ಎಲ್ಲರ ಬ್ಯಾಂಗ್ಳೂರ್ ಕಿಲ್ಲರ್
ವಾಯ್ಸ್ ಮೈಕ್ ಸ್ವಲ್ಪ ಗೈನ್ ಬಿಚ್ಚಿ.
ಮಹಾದೇವನ ಪಾತ್ರದಲ್ಲಿ ಮತ್ ಮಹಾದೇವನ ಪಾತ್ರದಲ್ಲಿ ಮಹಾದೇವ. ಸೈಲೆಂಟ್ ಸೈಲೆಂಟ್, ಮಾತಾಡಬೇಡಿ, ಜಾಗೃತಿ ಆಗಿರಿ. ನೀವು ನೇಚರ್ ಹಾಕಿದ್ರೆ ಎಲ್ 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 ಕುಯ್ತಾನೆ ಅನ್ನೋದು ಯಾರಿಗೂ ಗೊತ್ತಾಗಲ್ಲ. ಅಂತ ಕಿಲ್ಲರ್ ಇವನು. ಆ ಇವನ ಎದುರುಗಡೆ ಯಾರು ನಿಲ್ಬೇಡಿ, ನಿಂತ್ಕೊಂಡ್ರೆ ಮಖಕ್ಕೆ ಕುರುಪಾಕ್ಬಿಡ್ತಾನೆ. ಮತ್ತೆ ಮಹಾದೇವ ಬರ್ತಾನೆ, ಕೂದಾಕ್ಬಿಡ್ತಾನೆ, ಕಳ ಚಿಕನೆ ಕೂದಾಕ್ಬಿಡ್ತಾನೆ. ಮಹಾದೇವ, ಮತ್ ಮಹಾದೇವನ ಪಾತ್ರದಲ್ಲಿ ಮಹಾದೇವ.
ಈ ಮತ್ ಪದೇ ಬರಗಂಟ್ ಮಾತ್ರ ಬೇರೆ ರವ.
ನೀನ್ ಬಂದ್ಮೇಲೆ
ಈ ಮತ್ ಪದೇ ಬಂದ್ರೆ ಯಾ ತಲೆನೂ ಉಳಿಯೋದಿಲ್ಲ.
ಹೌದು.
ಅನ್ನೋದನ್ನ ಮಾತ್ರ ಮರಿಬೇಡಿ.
ಅಲ್ಲ ಕಣ್ರಿ, ಎಂತ ಕಚಡ ಕಣ್ರಿ ಇವರು. ಹಾಳಾದ ಪೊಲೀಸ್ ಕೆಲ್ಸ ನನ್ಗಂತೂ ಸಾಕಾಗ್ಬಿಟ್ಟಿದೆ. ದನ ಕದೀತದೆ, ಕುರಿ ಕದೀತದೆ, ಆ ಕಳ್ಳನ್ ಮಕ್ಳು ನನ್ ಕೈಗೆ ಸಿಕ್ಕಾಕ್ಬಿಟ್ರೆ ತಿಗಡೆ ಹೊಸ್ಕಾಕಿ ಹೊಸ್ಕಾಕ್ಬಿಡ್ತೀನಿ ಕಣ್ರಿ. ಬರ್ತೀನಿ ಕಣ್ರಿ, ಗೊತ್ತನ್ ಪುಲ ಬರ್ತೀನಿ.
ಹಾಗೂ ಶಿವಕುಮಾರ್ ಶ್ರೀ ಭಕ್ತ ಕಲಾಕಾರ ಸಂಘದ ಅಧ್ಯಕ್ಷರಾದಂತ ಶಿವಕುಮಾರ್.
ಇವ ಕಣ್ರಿ, ಇವನೇ ನೋಡ್ರಿ, ರೌಡಿ ಕರಿಯ ಹಾಗೂ ಪೊಲೀಸ್ ಬೆಳೆಯನ ಪಾತ್ರದಲ್ಲಿ ಮಹೇಶ್.